ಕಳೆದ ಸುಮಾರು ಒಂದು ತಿಂಗಳಿನಿಂದ ಉಪವಾಸ ಸತ್ಯಾಗ್ರಹ, ಇಪ್ಪತ್ತಾರು ದಿನಗಳ ಕಾಲ ಸಾಮಾನ್ಯ ಹೋರಾಟವನ್ನು ಕಲಬುರಗಿ ನಗರದಲ್ಲಿ ನಿರ್ಮಿತ ಕೇಂದ್ರದ ಭ್ರಷ್ಟ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ವಿರುದ್ಧ ಸಾಕ್ಷಿ ಸಮೇತ ದೂರು ನೀಡಿದ್ರೂ ಸಹ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಇವರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಹಿಂದೇಟು ಹಾಕುತ್ತಿದ್ದಾರೆ ಎಂದು ರಾಮಸೇನೆ ಕರ್ನಾಟಕ ವಿಭಾಗೀಯ ಅಧ್ಯಕ್ಷ ಗುಂಡು ಪಾಟೀಲ್ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಒಂದು ತಿಂಗಳು ನಾಲ್ಕು ದಿವಸಗಳ ಕಾಲ ಉಪವಾಸ ಸತ್ಯಾಗ್ರಹ ನಡೆಸಿದ್ರೂ ಕೂಡ ಅಧಿಕಾರಿಗಳು ಹಾಗೂ ನಿರ್ಮಿತ ಕೇಂದ್ರದ ಸಿಬ್ಬಂದಿಗಳ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಇನ್ನು ಇಲ್ಲಿನ ಜಿಲ್ಲಾಡಳಿತವು ಈ ಗಂಭೀರತೆಯನ್ನ ತೆಗೆದುಕೊಳ್ಳದೆ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶ್ರೀರಕ್ಷೆಯಾಗಿ ನಿಂತಿರಬಹುದು ಎಂದೆನಿಸುತ್ತದೆ. ಹೀಗಾಗಿ ಒಂದು ವೇಳೆ ಜಿಲ್ಲಾಡಳಿತ ಇವರ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ನಿರ್ಮಿತ ಕೇಂದ್ರದ ಎದುರುಗಡೆಗೆ ಅನಿರ್ದಿಷ್ಟ ಅಮರಣಾಂತ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸರ್ಟಿಫಿಕೇಟ್ ರೆಡಿ ಮಾಡ್ತಾರೆ ಹದಿನೇಳರಲ್ಲಿ ರೆಡಿ ಮಾಡಿ ಅಲ್ಲಿರ್ತಕ್ಕಂಥ ಪ್ರಾಜೆಕ್ಟ್ ಮ್ಯಾನೇಜರ್ ಭೀಮರಾವ್ ಬಿರಾದಾರರು, ಇಕ್ಬಾಲ್ ಅಹ್ಮದ್ ಇಬ್ಬರು ಸೇರಿಕೊಂಡು ಜಿ ಬಿ ಮೀಟಿಂಗಲ್ಲಿ ಇಡ್ತಾರೆ. ಜಿಲ್ಲಾಧಿಕಾರಿಗಳು ಅಧ್ಯಕ್ಷರು, ಅದಕ್ಕೆ ನಿರ್ಮಿತಿ ಕೇಂದ್ರ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳು ಇಡ್ತಾರೆ. ಜಿ ಬಿ ಮೀಟಿಂಗಲ್ಲಿ ಏನು ಮಾಡ್ತಾರೆ, ಭೀಮರಾವ್ ಬಿರಾದಾರ್ ಹೇಳ್ತಾರೆ, ಸರ್ ಮೇಡಮ್ ಸರ್ ಅವರೆಲ್ಲ ಎಲ್ಲ ಒಳ್ಳೇದಿದೆ, ಒಳ್ಳೆಯ ಕ ವರ್ಕ್ ಅದ ಅಂತೇಳಿ ಇವನಿಗೆ ಎಸ್ ಒ ಪೋಸ್ಟ್ ಕೊಡಿ ಅಂತೇಳಿ ಮನವಿ ಮಾಡ್ತಾರೆ. ಆವಾಗ ಜಿಲ್ಲಾಧಿಕಾರಿಗಳು ಅವ್ನು ಯಾವುದೇ ದಾಖಲೆಗಳೇ ನೋಡಲ್ಲ, ಅವನಿಗೆ ಎಸ್ ಒ ಪೋಸ್ಟ್ ಕೊಡ್ತಾರೆ. ಎಸ್ ಒ ಪೋಸ್ಟ್ ಕೊಟ್ಟು ಸುಮಾರು ಅರವತ್ತರಿಂದ ಎಪ್ಪತ್ತೈದು ಕೋಟಿ ವರ್ಕ್ ಮಾಡ್ತಾರೆ. ನನ್ನ ಹತ್ರ ದಾಖಲೆ ಇದೆ, ಅರವತ್ತರಿಂದ ಎಪ್ಪತ್ತೈದು ಕೋಟಿ. ಮುಂದೆ ನಾವು ಹೋರಾಟ ಆರ್ ಟಿ ಐಲಿ ಕೇಳಿದಾಗ ಮುಂದೆ ಏನು ಮಾಡ್ತಾನೆ, ನನಗೆ ಎಸ್ ಒ ಪೋಸ್ಟ್ ಅಲ್ಲ, ನಾ ಹಿಂದೆ ಪಡಿತೀನಿ, ನಾನು ಮಿಸ್ತ್ರಿಯಾಗೆ ಉಳಿತೀನಿ ಅಂತ ಹೇಳ್ತಾನೆ. ಬಟ್ ಸರ ಅಲ್ಲಿ ನಿರ್ಮಿತಿ ಕೇಂದ್ರ ಸರ್ಕಾರದ ಜಿಲ್ಲಾಧಿಕಾರಿಗಳು ಅಷ್ಟೇ ಮಿಸ್ತ್ರಿ ಅವ, ಬಟ್ ವರ್ಕ್ ಇಂಜಿನಿಯರಿಂಗ್ ಗತೆ ಮಾಡ್ತಾರೆ. ಈ ಮಿನಿಮಮ್ ಒಂದು ನೂರು ಕೋಟಿ ಆಗಿರ್ಬೋದು. ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಇದ್ದರೂ ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕ್ರಮ ತಗೋತಾ ಇಲ್ಲ. ಕಮಿಟಿ ಮಾಡಿದ್ರು, ಒಬ್ಬ ಶೇಡ ಮೇಶ್ವರಿ ಕಮಿಟಿ ಮಾಡಿದ್ರು, ಮೆಂಬರ ಪಿ ಆರ್ ಪಿ ಆರ್ ಇದ್ದವ್ರಿಗೆ ಮಾಡಿದ್ರು, ಪಿ ಡಬ್ಲ್ಯೂ ಮೂವರಿಗೆ ಮಾಡಿದ್ರು. ಮೂರು ಹೇರಿಂಗ್ ಕರೆದ್ರು, ನಾವು ಮೂರು ಹೇರಿಂಗ್ ಜಾಯ್ನ್ ಆದೆವು. ನಾವು ಏನು ಸಂಬಂಧಪಟ್ಟ ದಾಖಲೆಗಳು ಕೊಟ್ಟೆವು, ಅವರು ಕೊಟ್ಟರು. ಬಟ್ ಅದರಲ್ಲಿ ಏನು ಮಾಡಿದ್ರು, ಅಧ್ಯಕ್ಷರು ಯಾವುದೇ ನಮ್ಮ ದಾಖಲೆ ಕೇಳಾರೆ ಅವನ ಪರವಾಗಿ ಸುಳ್ಳು ದಾಖಲೆ ಕೊಡ್ತಾರೆ. ಅವನ ಪರವಾಗಿ ಅವನದೇನು ಏನಾಗಿದೆ ಗೊತ್ತಿಲ್ಲ, ಅವನೊಂದು ಅಂಡರ್ಸ್ಟ್ಯಾಂಡಿಂಗ್ ಸುಳ್ಳು ದಾಖಲೆ. ಬಟ್ ಅದೇ ಪಿ ಆರ್ ಇ ಪಿ ಡಬ್ಲ್ಯೂದವರು ಸತ್ಯತೆ ಕೊಡ್ತಾರೆ. ರಾಮಸೇನವ್ರು ಮಾಡಿರೋ ಆರೋಪ ಸತ್ಯ ಕಂಡು ಕಂಡು ಬಂದಿರುತ್ತೆ ಕೊಡ್ತಾರೆ. ಅದು ರಿಪೋರ್ಟ್ ಜಿಲ್ಲಾಧಿಕಾರಿಗೆ ಬಂದು ಎರಡು ಸಾವಿರದ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಜಿಲ್ಲಾಧಿಕಾರಿ ಚೇಂಬರ್ದಾಗೆ ಬರುತ್ತೆ. ಬಟ್ ಇವತ್ತಿನ ತನಕ ನಮಗದು ರಿಪೋರ್ಟ್ ಕೊಡ್ತಾ ಇಲ್ಲ. ಕೇಳೋಕೆ ಹೋದರೆ ಜಿಲ್ಲಾಧಿಕಾರಿ ನಮಗೆ ಬೆದರಿಕೆ ಹಾಕ್ತಾ ಇದ್ದಾರೆ. ಯಾಕಪ್ಪ ಏನು ಹೆಚ್ಚಿಗೆ ಇದ್ರಾಗ ನೀ ಇದು ಮಾಡೋದು, ನಮಗೆ ಜಿಲ್ಲಾಧಿಕಾರಿಗಳು ಬೆದರಿಕೆ ಹಾಕ್ತಾ ಇದ್ದಾರೆ. ಹೀಗಾಗಿ ನಾವು ಏನು ಹೋದ ತಿಂಗಳು ಹತ್ತೊಂಬ ಹತ್ತೊಂಬತ್ತು ತಾರೀಕು ಧರಣಿ ಸತ್ಯಾಗ್ರಹ ಕೊಟ್ಟಿದ್ದೆವು. ಮತ್ತು ಇವತ್ತಿಗೆ ಮೂವತ್ತ್ನಾಲ್ಕು ದಿನ ಆಯಿತು. ಧರಣಿ ಸತ್ಯಾಗ್ರಹದಲ್ಲಿ ಫಸ್ಟಿಗೆ ಮೂರು ಮೂರು ದಿನ ಅವರಿಗೆ ಧರಣಿ ನಾನು ಅಂತಂದ್ರೆ ಮೂರು ದಿನ ಕ್ರಮ ತಗೊಳ್ಳಿ, ಮುಂದೆ ಉಪವಾಸ ಆಮಂತ್ರಣ ಸತ್ಯಾಗ್ರಹ ಕೊಡ್ತೀವಿ ಅಂತೇಳಿ ಅವ್ರಿಗೆ ಹೇಳಿದಿತ್ತು. ಬಟ್ ನಾಲ್ಕು ದಿನ ನಾನು ಉಪವಾಸ ಆಮಂತ್ರಣ, ಒಟ್ಟು ಊಟ ಇಲ್ಲ ನೀರಿಲ್ಲ, ನಾಲ್ಕು ದಿನ ಕೊಟ್ಟಾಗ ನಂದು ಬಿ ಪಿ ಶುಗರು ಏರುಪೇರು ಆಯಿತು.
ಶುಗರ್ ಸೆವೆಂಟಿ ಆಯಿತು, ಬಿ ಪಿ ಏಯ್ಟಿ ಆಯಿತು. ಡಾಕ್ಟರ್ಗಳು ಕೈ ಬಿಟ್ಟಾಗ ಅಲ್ಲಿ ಆ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಏನು ಮಾಡ್ತಾರೆ, ತಹಶೀಲ್ದಾರ್ ಅವ್ರಿಗೆ ಕರ್ಕೊಂಬರ್ತಾರೆ. ತಹಶೀಲ್ದಾರಿಗೆ ಕರ್ಕೊಂಬಂದು ಮನವಿ ಸ್ವೀಕರಿಸ್ತಾರೆ. ಮನವಿದ ತಹಶೀಲ್ದಾರ್ ಏನು ಹೇಳ್ತಾರೆ, ನಾನು ಇದು ನೋಡಿ ನಲವತ್ತೆಂಟು ಗಂಟೆದಾಗ ನಾ ಕ್ರಮ ತೊಗೋತೀನಿ ಅಂದರು. ನಾವೇನಂದ್ರೆ ಸರ್, ನಲವತ್ತೆಂಟು ಗಂಟೆಗಳೇ ಬೇಡ, ಏಳು ದಿನ ತೋರಿ ಅಂತ ಹೇಳಿದೆವು ನಾವು. ಬಟ್ ಉಪವಾಸ ಆಮಂತ್ರಣ ಬಿಡ್ತೀನಿ, ಬಟ್ ಸತ್ಯ ಧರಣಿ ಬಿಡುವುದಿಲ್ಲ. ನೀವು ವರದಿ ಬರುತ್ತೆ, ಧರಣಿ ಬಿಡೋದಿಲ್ಲ. ಏಳು ದಿನ ಆದ ಬಳಿಕ ವರದಿ ಬರುತ್ತೆ. ವರದಿ ಏನು ಬರುತ್ತೆ ಅಂದ್ರೆ, ಇದು ನಮ್ಗೆ ಸಂಬಂಧಪಡಲ್ಲ, ಮೇಲಧಿಕಾರಿಗೆ ಜಿಲ್ಲಾಧಿಕಾರಿ ಇದು ಕ್ರಮ ತೊಗೋಬೇಕಂತ ಅವ್ರಿಗೆ ಉಡಾಫ್ ಉತ್ತರ ಕೊಟ್ಬಿಡ್ತಾರೆ. ಬಟ್ ನಾವು ಉಡಾಫ್ ಉತ್ತರ ಕೊಟ್ಟರು ಧರಣಿ ಕಂಟಿನ್ಯೂ ಹೊರ್ಕೋತೆ ಬಂದ್ವಿ. ಇವತ್ತಿಗೆ ಮೂವತ್ತ್ನಾಲ್ಕು ದಿನ ಆಯ್ತು. ಇಲ್ಲಿ ತನಕ ಜಿಲ್ಲಾಧಿಕಾರಿಗಳು ಸ್ಪಂದಿಸ್ತಿಲ್ಲ. ನಮ್ಮದು ಜೀವಕ್ಕೆ ಬೆದರಿಕೆನೂ ಇದೆ, ಇಕ್ಬಾಲ್ ಅಮ್ಮವರಿಂದ ಬೆದರಿಕೆನೂ ಇದೆ. ಯಾಕಂದರೆ ನಾ ಕಮಿಟಿ ರಿಪೋರ್ಟ್ದ ಟೈಮಿಗೆ ನನಗೆ ಬೆದರಿಕೆ ಬಂದಾಗ ನಾ ಸೇಡಂ ಏಶಿಯವರಿಗೆ ರಿಪೋರ್ಟ್ನೂ ಕೊಟ್ಟಿದ್ದೀನಿ, ನಾನು ಬೆದರಿಕೆ ಇದೆ ಅಂತ ಕಂಪ್ಲೇಂಟ್ನೂ ಕೊಟ್ಟಿದ್ದೀನಿ. ಬಟ್ ಅದ್ರಿಗೆ ಯಾವುದೂ ಕ್ರಮ ತಗೋತಾ ಇಲ್ಲ. ಬಟ್ ನಾಳೆ ಹಿಡಿದು.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.